ದೇವ್ರೇ ಕಾಪಾಡಪ್ಪ, ನಾವ್ ಮಾಡಿರೋ ಪಾಪ ಎಲ್ಲ ತೊಳೆದ್ಬಿಡಪ್ಪ.
ಯಾವ ನನ್ ಮಗನ ಅದು ನಮ್ ಬಾವನ್ ಮೇಲೆ ನೀರ್ ಎರಚಿದ್ದು?
Sir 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 sorry sir barricade ಹಾಕಿದ್ವಿ, ನೀವೇ ನೋಡದೆ ಬಂದ್ಬಿಟ್ಟಿದೀರಾ. ರೋಡ್ ಕೆಲಸ ನಡೀತಾ ಇದೆ.
ಏನೋ ನಮ್ಮೇರಿಯಾದಲ್ಲಿ ನಮ್ಗೆ ಗೊತ್ತಿಲ್ದಂಗ್ ರೋಡ್ ಕೆಲಸ ನಡೀತಾ ಆಯ್ತಾ?
ಅದೆಲ್ಲ ಕೇಳಕ್ ನೀವೇ ಸರ್?
ನಮ್ ಬಾವನ್ಗೆ ಇದ್ರ ಮಾತ್ ಮಾತಾಡ್ತೀಯ? ಇವ್ರು ಯಾರು ಗೊತ್ತಾ?
ಓ ಗೊತ್ತು ಬಿಡಿ, ಹಳೆ ಕಾಂಟ್ರಾಕ್ಟ್ರು. ಇಷ್ಟು ವರ್ಷ ಇವ್ರುಗಳು ಮಾಡಿರೋ ಗುಂಡಿನೇ ಮುಚ್ತಾ ಇರೋದು ನಾವು ಇವಾಗ. ಎಂ ಎಲ್ ಆದೇಶದ ಮೇಲೆ ನಾವು ಇದೆಲ್ಲ ಕೆಲಸ ಮಾಡ್ತಾ ಇರೋದು.
ಏಯ್, ಯಾರ ಅವ್ನ್ ಎಮ್ ಎಲ್ ಎ? ಮುಖ ಮುಸುಡಿ ಗೊತ್ತಿಲ್ದಿರೋನಲ್ಲ ಎಮ್ ಎಲ್ ಎ ನನ್ನ ಕರ್ಸ ಅವನ್ನ.
ಬಾವಾ ಸುನೀಲ್ ಬಾವಾ, ಕಿರಿಕೆಲ್ಲ ಬೇಡ.
ಏಯ್ ಸುಮ್ನಿಲ್ಲ, ಅವ್ನ್ ಯಾರೋ ಹೊಸ ಎಮ್ ಎಲ್ ಎ ಬಿಡೋಣ. ಯಾರ ಎಮ್ ಎಲ್ ಎ ನಮ್ಗೆ ಗೊತ್ತಿಲ್ದೆ ಕೆಲಸ ಮಾಡಿಸ್ತಾನ? ಏಯ್ ಕರ್ಸ ಅವನ್ನ.
ಇವರೇ ನಮ್ಮ ಎಮ್ ಎಲ್ ಎ, ಅದೇನ್ ಮಾತಾಡ್ಕೊಂಡಿರೋ ಮಾತಾಡ್ಕೊಳ್ಳಿ. ಸರ್ ಹೇಳಿ, ಏನ್ ನಿಮ್ ಸಮಸ್ಯೆ?
ಏನು ನೀವ್ ಎಮ್ ಎಲ್ ಎನಾ? ನೀವು ಎಮ್ ಎಲ್ ಎನಾ? ನೀವೇನ್ ಸರ್ ಹಿಂಗ್ ನಿಂತಿದ್ದೀರಾ? ಏ ಬೊಮ್ಮೆದ ವಾರ ಟೊಪ್ಪಿ ಹುಡುಗರು ಎಲ್ಲಾರ್ಗು ಕರ್ಸ್ಬಿಡ, ಅದು ಇಲ್ಲಿ ಕರ್ಸ್ಬಿಡ ಕರ್ಸ್ಬಿಡು ಕರ್ಸ್ಬಿಡ.
ನಿಮಿಷ ನಿಲ್ಸಿ, ನಿಮ್ಗೆ ಏನ್ ಬೇಕು ಹೇಳಿ ಫಸ್ಟ್.
ಇದೇನ್ ಸಾರ್ ಈ ಚೈಲ್ಡ್ ನನ್ ಮಕ್ಕಳನ್ನೆಲ್ಲ ಇಟ್ಕೊಂಡು ಸಣ್ಣ ಸಣ್ಣ ಗುಂಡಿ ಮುಚ್ತಾ ಇದೀರಾ? ಅಲ್ಲಿ ಬನ್ನಿ, ದೊಡ್ಡ ದೊಡ್ಡ ಗುಂಡಿ ನಲ್ವತ್ ನಲ್ವತ್ ಪರ್ಸೆಂಟೇಜ್ ಕೊಟ್ಟಿದೀವಿ ನಮ್ ಕಾಲದಲ್ಲಿ ಸಾರ್. ನಾವ್ ಕೆಲಸ ಮಾಡ್ದಂಗಿಲ್ಲಲ್ಲ, ಯಾರು ಕೆಲಸ ಮಾಡಿಲ್ಲ ಸಾರ್. ಅಲ್ಲಿ ನೋಡಿ ಸಾರ್, ನಾಲ್ಕು ಎಕರೆ ಲಿಟಿಗೇಷನ್ ಪ್ರಾಪರ್ಟಿ, ಇಪ್ಪತ್ ಕೋಟಿ ಡೀಲು. ಅಣ್ಣನ್ಗೆ ಹತ್ತು ಕೋಟಿ, ನನ್ಗೆ ಹತ್ತು ಕೋಟಿ. ಅಲ್ಲಿ ಕಾಣಿಸ್ತೈತಲ್ಲ ಆ ಮನೆ, ಆ ಮನೆ ಅಣ್ಣ ತಂದು ಸುಮ್ನೆ ಕಿತ್ತಾಡ್ ಸಾಯ್ತಾ ಇದ್ರು. ಅಣ್ಣನ್ ದುಡ್ಡು ಹತ್ತು ಲಕ್ಷ ಅಣ್ಣನ್ಗೆ, ತಮ್ಮನ್ ದುಡ್ಡು ಹತ್ತು ಲಕ್ಷ ನನ್ಗೆ.
ಅಲ್ಲ, ನೀವು ನಂಗೆ ನಲ್ವತ್ ಪರ್ಸೆಂಟ್ ಕೊಟ್ರೆ ಮೂವತ್ ಪರ್ಸೆಂಟ್ ನೀವು ಇಟ್ಕೋತೀರಾ, ಮೂವತ್ ಪರ್ಸೆಂಟ್ ಅಲ್ಲಿ ರೋಡ್ ಹಾಕ್ತೀರಾ. ಮತ್ ಮೂರ್ ತಿಂಗಳಲ್ಲಿ ಗುಂಡಿ ಬಿದ್ರೆ ಅದು ಮುಚ್ಚಕ್ ನಾವೇ ಬರ್ಬೇಕು.
ಸಾರ್ ಅದು ಹೋದ್ರೆ ಹೋಯ್ತು ಬಿಡಿ. ಇವನು ನಮ್ ಬಾಮೈದ ಫುಲ್ಲು ಶಾರ್ಪ್, ಕಷ್ಟಲ್ಲಿ ಐದ್ ಲಕ್ಷ ಎತ್ಕೊಡ್ತಾನೆ. ಅಷ್ಟೇ ಅಲ್ಲ, ನಮ್ ಹುಡ್ಗ ಮೂವತ್ ಜನ ಹುಡುಗರ್ನ ಮಾಡ್ತಾನೆ. ನೀವು ಹೂ ಅಂದ್ರೆ ಸಾಕು ಆ ಅಂತ ಕೆಲಸ ಮಾಡ್ಕೊಡ್ತಾನೆ. ಇನ್ನು ಬೇಕು ಅಂದ್ರೆ ಆ ಅನುದಾನ, ಈ ಅನುದಾನ, ಅದು ಇದು ಎಲ್ಲ ಸೇರ್ಸಿ ನಿಮ್ ಪಾರ್ಟಿಗೆ ನಿಮ್ಮಿಂದಾನೆ ಫಂಡ್ ಜಾಸ್ತಿ ಹೋಗೋ ತರ ಮಾಡ್ಸಿ ನಿಮ್ಮನ್ನ ಮಿನಿಸ್ಟರ್ ಮಾಡದೆ.
ನೋಡಿ, ನೀವೇನ್ ಪ್ರಾಪರ್ಟಿ ಲಿಟಿಗೇಷನ್ ಹೇಳಿದ್ರೆ ಅದು ಸಿವಿಲ್ ಕೋರ್ಟ್ ನೋಡ್ಕೊಳ್ಳುತ್ತೆ. ಕಸದ ವಿಷಯ ಏನಿದೆ ಅದ್ ನಮಗೂ ಬಿಬಿಎಂಪಿ ಅವ್ರಿಗೆ ಇರುವಂತದ್ದು. ಇನ್ನು ಅನುದಾನಕ್ಕೆ ವಿಷಯಕ್ಕೆ ಬಂತು ಅಂದ್ರೆ ಪ್ರತಿ ವಾರ ನಾವು ಲೈವಿಗೆ ಬಂದು ಅದೇನೇ ನಡೆಯುತ್ತೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀವಿ. ನಿಮ್ಗೂ ಲಿಂಕ್ ಫಾರ್ವರ್ಡ್ ಮಾಡ್ತೀವಿ, ನೋಡ್ಕೊಳ್ಳಿ ಅಂತ. ನನ್ಗೆಲ್ಲ ಅಲೋನ್ಸ್ ಸೇರಿಸಿ ಬರೋದು ಎರಡು ಲಕ್ಷ. ಅದ್ರಲ್ಲಿ ನಂಗೆ ಸಂಬಳ ಅಂತ ಬರೋದೇ ನಲ್ವತ್ತು ಸಾವಿರ. ಪರ್ಸನಲ್ ಅಸಿಸ್ಟೆನ್ಸ್ ಅಂತ ಒಂದು ಇಪ್ಪತ್ತೈದು ಸಾವಿರ ಕೊಡ್ತಾರೆ. ನಿಮ್ ಹುಡುಗಂಗ್ ನಾಳೆ ಬಂದು ಇಂಟರ್ವ್ಯೂ ಅಟೆಂಡ್ ಮಾಡಕ್ ಹೇಳಿ, ಸೆಲೆಕ್ಟ್ ಆದ್ರೆ ತಿಳಿಸ್ಕೊಡ್ತೀವಿ.
ಏನೋ ನಮ್ ಬಾಂಬೈದ ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕಾ? ಎಂ ಎಲ್ ಎಗೆ ಸಂಬಳ ಕೊಡ್ತಾರ? ನೀವು ಸಂಬಳ ಕೆಲಸ ಮಾಡ್ತೀರಾ? ಕೂತಲ್ಲಿ ಇಪ್ಪತ್ತೈದು ಲಕ್ಷ ದುಡಿತಾನ ಅವನು.
ನೀವು ಇಷ್ಟು ದಿನ ಮಾಡಿದ ಕೆಲಸ ಅಲ್ಲ ಸ್ಕ್ಯಾಮ್. ನಾವು ಮಾಡಕ್ ಹೊರಟ್ರೆ ರಾಜಕೀಯ ಅಲ್ಲ, ಪ್ರಜಾಕೀಯ. ಆ, ಇವತ್ತಿಗೆ ನನ್ನ ಡ್ಯೂಟಿ ಮುಗೀತು. ಭರತ್ ಇವತ್ತೇನೇನ್.